ಖುಷಿ ಬೇಬಿ, ಈಗ ಹೇಳು, ನೀನ್ ಹೇಗಿದೀಯಾ? ಹ? ಮತ್ತೆ ಇವನ್ ಹೇಗಿದ್ದಾನೆ? ತುಂಬಾ ತೊಂದ್ರೆ ಕೊಡ್ತಿಲ್ಲ ಅಲ್ಲ? ಟೆನ್ಷನ್ ಇಲ್ಲ ತಾನೆ?
ತುಂಬಾ ತೊಂದ್ರೆ ಕೊಡ್ತಾನೆ ಮಮ್ಮಿ, ಎಲ್ಲ ತುಷಾರ್ ತರನೇ.
ಅರೆ
ಹೌದಾ? ಅಯ್ಯೋ ಮುದ್ದುಕೊಂದ. ಓ ನೋಡು, ಒಂದೇ ಸಮನೆ ದಬ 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 ಅಂತ ಒದಿತಿದ್ದಾನೆ. ಹೌದತ್ತೆ.
ಇಷ್ಟೊತ್ವರ್ಗೂ ಸುಮ್ನೆನೇ ಇದ್ದ ಮಮ್ಮಿ, ನೀವು ಬಂದ ತಕ್ಷಣ ಎಕ್ಸೈಟ್ ಆಗ್ಬಿಟ್ಟ.
ಹ್ಮ್, ಅಜ್ಜಿ ಬಂದಿರೋದು ಗೊತ್ತಾಗಿದೆ ನೋಡು. ಇಲ್ನೋಡು, ನಿನ್ಗೋಸ್ಕರ ನಾನು ಇಲ್ನೋಡು ಲಡ್ಡು ತಂದಿದ್ದೀನಿ.
ಆ, ಸಾರಾ, ನೀನೇನ್ ತಗೋತ್ಯಾ? Tea, coffee, cold drink, juice? ನಮ್ ಕೆಲ್ಸದವ್ರು ಇವತ್ತು ರಜದಲ್ಲಿದ್ದಾರೆ, ಬಟ್ ನಾನ್ ತುಂಬಾ ಒಳ್ಳೆ ಕೋಲ್ಡ್ ಕಾಫಿ ಮಾಡ್ತೀನಿ.
ಯಾವ ಮೇಯ್ಡು? ನಮ್ಮನೇಲಿ ಯಾವ ಮೇಡು ಗೀಡು ಇಲ್ಲ. ಆ ಜಮುನಾ ಬರ್ತಾಳೆ, ಬಟ್ಟೆ ಒಗ್ದು ಕಸ ಗುಡ್ಸಿ ಹೊರ್ಟೋಗ್ಬಿಡ್ತಾಳೆ. ಈ ಮಧ್ಯೆ ಅವಳು ಕೂಡ ದುಡ್ಡು ಜಾಸ್ತಿ ಮಾಡಿ ಅಂತಿದ್ದಾಳೆ. ಬೇರೆ ಅಡ್ಗೆ ಮಾಡೋ ಕೆಲ್ಸ ನಾವೆಲ್ಲ ಸೇರ್ಕೊಂಡ್ ಮಾಡ್ತೀವಿ. ಹಾ, ಹ್ಮ್.
ಆ, ಖುಷಿ ಅದ್ಕೆ, ನಿಮ್ ಡ್ಯೂ ಡೇಟ್ ಯಾವಾಗ?
ಏನ್ ಕರೆಂಟ್ ಬಿಲ್ಲ ಅದು ಡ್ಯೂ ಡೇಟ್ ಇರೋದಕ್ಕೆ? ಅಮೇರಿಕದಿಂದ ಬಂದಿದ್ದಾಳೆ, ಅದು ಗೊತ್ತಿಲ್ಲ.
ಅಜ್ಜಿ ಪ್ರೆಗ್ನೆನ್ಸಿಲಿ ಯಾವ ಡೇಟ್ಗೆ ಡೆಲಿವರಿ ಆಗ್ಬೋದು ಅಂತಿರುತ್ತೋ ಅದಕ್ಕೂ ಕೂಡ ಡ್ಯೂ ಡೇಟ್ ಅಂತಾರೆ.
ಹ್ಮ್
ಓ ಹಾಗಾ, ಸರಿ ಸರಿ.
ಅಜ್ಜಿ, you way too cute. I love you already. ಹಾ, ಅದು ನೆನ್ನೆ ನೀವೆಲ್ಲ ನಮ್ಮ ಮನೆಗ್ ಬಂದಾಗ ಮನೇಲಿ ತುಂಬಾ ಜನ ಇದ್ರು. ನೀವ್ ಸರಿಯಾಗಿ ಮನೆ ನೋಡಕ್ಕೂ ಆಗ್ಲಿಲ್ಲ, ನಾವ್ ಚಿಲ್ ಮಾಡಕ್ಕೂ ಆಗ್ಲಿಲ್ಲ. ನೀವೆಲ್ಲ ಇವತ್ ಬನ್ನಿ, ಎಲ್ರೂ ಇವತ್ ಪಾರ್ಟಿ ಮಾಡ್ಬೋದು. It'll be so fun, please.
Really sorry Sara, ಮತ್ತೆ ಯಾವತ್ತಾದರೂ.
ಯಾಕೆ? ಇವತ್ತೇ ಬನ್ನಿ ಪ್ಲೀಸ್, ತುಂಬಾ ಮಜಾ ಇರತ್ತೆ.
ಸಾರಾ ಇಷ್ಟೊಂದ್ ಕೇಳ್ತಿದ್ದಾಳೆ ಅಂದ್ರೆ ಹೋಗೋಣ, let's go.
Pavani, ನಾನು ಹೇಳಿದ್ನಲ್ಲ, ಬೇರೆ ಯಾವತ್ತಾದರೂ.
ಅಯ್ಯೋ ಸ್ವೀಟಿ ಅಷ್ಟೊಂದು ಕರೀತಿದ್ದಾಳೆ, ಬನ್ನಿ ಎಲ್ಲ. ನನ್ಗೂ ಖುಷಿ ಆಗತ್ತೆ, ಬನ್ನಿ ಹೋಗೋಣ.
ಹಾ ಮಮ್ಮಿ, ಅಂಡ್ ನಾನ್ ನಿಮ್ ರೂಮ್ ನೋಡ್ಬೇಕು, ಸಾರಂದು ಕೂಡ. ಅಲ್ಲಿ ತುಂಬಾ ದೊಡ್ಡ ಡ್ರೆಸ್ಸಿಂಗ್ ಟೇಬಲ್ ಇರ್ಬೇಕಲ್ಲ, ಅಂಡ್ ವಾಕಿಂಗ್ ವಾರ್ಡ್ರೋಬ್ ಕೂಡ.
ನಿನ್ನೆ ತಾನೇ ಪಾರ್ಟಿ ಮಾಡಿದ್ದು, ಮತ್ತೆ ಇವತ್ತ್ಯಾಕೆ?
ನನ್ ಮಕ್ಳು ನನ್ ಮನೆಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಅದ್ರಲ್ಲಿ ಏನಿದೆ?
ಅನುಪಮ, ನಿನಗೆ ಅರ್ಥ ಆಗ್ತಿಲ್ಲ.
ಇದ್ರಲ್ಲಿ ಅರ್ಥ ಆಗದೆ ಇರೋದು ಏನಿದೆ? ನಿನ್ನೆ ದೊಡ್ಡವ್ರ ಪಾರ್ಟಿ ಇತ್ತು, ಇವತ್ತು ಮಕ್ಳು ಪಾರ್ಟಿ ಮಾಡ್ತಾರೆ, ಅವ್ರು ಬರ್ಲಿ ಬಿಡಿ.
ಪಾವನಿ ಕಡೆ ನೋಡು, ಯಾವತ್ತು ನಿನ್ ಮನೆಯಿಂದ ವಾಪಸ್ ಬಂದಿದ್ದಾಳೋ ಅವತ್ತಿಂದ ಇವಳ ಆಟಗಳೇ ಬದಲಾಗಿ ಹೋಗಿದೆ.
ಹಾ, ಅದು ಅದು ಅದೇನೋ ನಿಜ. ನೀವು ಚಿಂತೆ ಮಾಡ್ಬೇಡಿ, ನಾನ್ ಮಾತಾಡ್ತೀನಿ, ಅರ್ಥ ಮಾಡಿಸ್ತೀನಿ.
ನಿನಗೆ ಅರ್ಥ ಆಗ್ತಿಲ್ಲ, ಅವಳಿಗೇನು ಅರ್ಥ ಮಾಡಿಸ್ತೀಯಾ?
ಹಾಂ, ಪರವಾಗಿಲ್ಲ ಬಿಡಿ ಮಕ್ಕಳೇ, ನಿಮ್ಗೆ ಹೋಗಕ್ಕೆ ಇಷ್ಟ ಇದ್ದರೆ ನೀವು ಹೋಗಿ.
ಅಪ್ಪ ಪ್ಲೀಸ್ ಬೇಡ.